ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಜಿಲ್ಲಾ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಯಾದಗಿರಿ ವತಿಯಿಂದ ಹಿರಿಯ ನಾಗರಿಕರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಅಂದರೆ ದಿನಾಂಕ 20-1-2025ರಂದು ಈ ಒಂದು ಕಣ್ಣಿನ ಪೊರೆ ತಪಾಸಣೆ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವು ಯಾದಗಿರಿ ಜಿಲ್ಲೆಯ ಹೊಸ ತಾಲೂಕು ಆದಂಥ ಹುಣಸಗಿ ತಾಲೂಕಿನ ಸಮುದಾಯ ಆರೋಗ್ಯ ಕೇಂದ್ರ ಈ ಒಂದು ಸ್ಥಳದಲ್ಲಿ ಆಯೋಜನೆ ಮಾಡಿದಂಥ ಹಿರಿಯ ನಾಗರಿಕರಿಗೆ ಕಣ್ಣಿನ ಪೊರೆ ತಪಾಸಣೆ ಶಿಬಿರ ಮತ್ತು ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶರಣಪ್ಪ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮತ್ತು ಹಿರಿಯ ವೈದ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಶಸ್ತ್ರಚಿಕಿತ್ಸಾ ವೈದ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೆ ಈ ಭಾಗವಹಿಸಿದಂಥ ಕಾರ್ಯಕ್ರಮದಲ್ಲಿ ಹುಣಸಗಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ VRWಗಳು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಿರಿಯರನ್ನು ಈ ಒಂದು ತಪಾಸಣೆ ಶಿಬಿರದಲ್ಲಿ ಹಾಜರಾಗುವಂತೆ ಕರೆತಂದು ಅವರಿಗೂ ಸಹಿತ ಕಣ್ಣಿನ ಪೊರೆ ತಪಾಸಣೆ ಶಿಬಿರಕ್ಕೆ ಹಾಜರುಪಡಿಸಿದರು ಮತ್ತು ಅನೇಕ ಹಿರಿಯ ನಾಗರಿಕರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅನುಕೂಲ ಮಾಡಿಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ವರದಿಯನ್ನು ಮಾಳಪ್ಪ ಪೂಜಾರಿ, MRW taluk panchayat Surapura ಅವರು ಸಲ್ಲಿಸಿದ್ದಾರೆ.
ಎಲ್ಲರಿಗೂ ಸ್ವಾಗತಿಸುತ್ತಾ, ಉದ್ದೇಶ ಇಷ್ಟೇ, ಈ ವರ್ಷ ನಾವು ಪ್ರತಿ ವರ್ಷದಲ್ಲಿ ನಾವು ಎರಡು ಸಲ 6 ತಾಲೂಕುಗಳಲ್ಲಿ ಎರಡು ಸಲ ಹಿರಿಯ ನಾಗರಿಕರಿಗೋಸ್ಕರ ವಿಶೇಷವಾದಂಥ ಒಂದು ಕಣ್ಣಿನ ತಪಾಸಣೆ ಮಾಡ್ತಾರೆ.
ಅವರಿಗೆ ಧನ್ಯವಾದಗಳು.
ಕಣ್ಣಿನ ತಪಾಸಣೆ ಮಾಡಿದ ನಂತರ ಯಾರಿಗೆ ಏನು ಅವಶ್ಯಕತೆ ಇದೆ, ಏನು ಸ್ಪೆಕ್ಟ್ ಅವಶ್ಯಕತೆ ಇದೆ ರೆಕಮೆಂಡ್ ಮಾಡ್ತಾರೆ, ಏನು ಆಪರೇಷನ್ ಅವಶ್ಯಕತೆ ಇದೆ ಮತ್ತು ಇನ್ನಿತರ ಏನೇ ಅದಕ್ಕೆ ಸಂಬಂಧಪಟ್ಟಂಥದ್ದು ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥವಕ್ಕೆ ರೆಕಮೆಂಡ್ ಮಾಡ್ತಾರೆ. ನಿಮಗೆ ಇಲ್ಲಿ ಆಪ್ರೇಷನ್ ಮಾಡಿ ಏನು ಸಾಧ್ಯ ಇದೆ ಮಾಡ್ತಾರೆ, ಇಲ್ಲಾಂದರೆ ಮೆಡಿಕಲ್ ನಿಮಗೆ ಇಮ್ಸ್ ಹಾಸ್ಪಿಟ್ಲ್ ಯಾದಗಿರಿಗೆ ರೆಫರ್ ಮಾಡ್ತಾರೆ. ಸೊ ಅದಕ್ಕೆ ಕಣ್ಣಿಂದು ಭಾಳ ಇಂಪಾರ್ಟೆಂಟು. ತಾವು ನೋಡಿರಬೇಕು, ಮೊದಲಿಗಿಂತ ಈಗಿನ ಜನರಿಗೆ ಯಾಕೆ ನಮಗೆ ಚಶ್ಮಾ ಬರ್ತಾ ಇದ್ದಾವೆ ಅಂತಂದರೆ, ನಾವು ಯಾವಾಗಲೂ 24 ಗಂಟೆ ಮೊಬೈಲು, ಲ್ಯಾಪ್ಟಾಪು, ಇನ್ನೂ ಒಂದು ಬೇರೆ ಬೇರೆ ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಮೊದಲವರಿಗಿಂತ ಈಗ ಚಿಕ್ಕವರಿಗೆ ಜಾಸ್ತಿ ಕಣ್ಣಿನ ಸಮಸ್ಯೆಗಳಿದ್ದಾವೆ. ಸೊ ಆ ದೃಷ್ಟಿಯಿಂದ ದೃಷ್ಟಿ ಭಾಳ ಇಂಪಾರ್ಟೆಂಟು. ನಮ್ಮ ಜೀವನದಲ್ಲಿ ಎಲ್ಲ ಕೈಕಾಲು ಇಲ್ಲಾಂದ್ರೂ ನಡೆಯುತ್ತೆ, ಬಟ್ ದೃಷ್ಟಿ ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ಕಣ್ಣಿಗೆ ಭಾಳ ಒತ್ತಡ ಕೊಟ್ಟು ಸರ್ಕಾರದಿಂದ ಆಗಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳಾಗಿರ್ಬೋದು, ಯಾಕೆ ಒಂದು ಉಚಿತ ಒಂದು ಶಸ್ತ್ರಚಿಕಿತ್ಸೆ ಮಾಡ್ತಾವಂತಂದರೆ ಕಣ್ಣು ಭಾಳ ಇಂಪಾರ್ಟೆಂಟ್ ಅನ್ನೋ ದೃಷ್ಟಿಯಿಂದಲೇ ಇವತ್ತು ಕಣ್ಣಿಂದು ಫಸ್ಟು ಅವ್ರಿಗೆ ಹಿರಿಯ ನಾಗರಿಕರಿಗೆ ಅದಕ್ಕೆ ಒತ್ತು ಕೊಟ್ಟಿಗೆಶಿಂದ ಆ ಒಂದು ಕೆಲಸ ಕಾರ್ಯಕ್ರಮ ಸರ್ಕಾರ ಕೂಡ ಒಂದು ಮೊದಲನೇ ಬಾರಿಗೆ ಇದಕ್ಕೆ ಕೈ ಹಾಕಿದೆ. ಸೊ ಅದಕ್ಕೆ ಈ ಒಂದು ಹುಣಸಗಿ ತಾಲೂಕಿನಲ್ಲಿ ಇವತ್ತು ಬಂದಿರತಕ್ಕಂಥ ಎಲ್ಲರೂ, ಬಟ್ ಸ್ವಲ್ಪ ಕಾರ್ಯಕ್ರಮ ಲೇಟ್ ಆಯಿತು, ಟೆಸ್ಟಿಂಗ್ ನಡೀತದೆ. ದಯವಿಟ್ಟು ಇಲ್ಲಿ ಹುಣಸಗಿ ತಾಲೂಕಿನಲ್ಲಿ ಇಷ್ಟೇ ಅಲ್ಲ, ನಾವು ಮತ್ತೆ ನೆಕ್ಸ್ಟ್ ನಾಳೆ ಯಾದಗಿರಿ DHO ಆಫೀಸ್ನಲ್ಲಿದೆ, ಮತ್ತು ನಾಳೆ ನಾಡ್ದು ಗುರುಮಿಟ್ಕಲ್ ಇರುತ್ತೆ. ಇಲ್ಲಿ ಯಾರಾದರೂ ಮಿಸ್ ಆದರೆ ವಿಶೇಷವಾದಂಥ ಪ್ರಕರಣ 23ನೇ ತಾರೀಕು ಮತ್ತು ಕೆಂಬಾವಿದಲ್ಲಿ ಇಟ್ಕೊಂಡಿದ್ದೀವಿ ನಾವು ಆಲ್ರೆಡಿ, ಅಲ್ಲಿ ಸಮುದಾಯ ಭವನದಲ್ಲಿ. ಇಲ್ಲಿ ಯಾರಾದರೂ ಉಳ್ಕೊಂಡ್ರೆ ನೀವು ಅಲ್ಲಿಗೆ ಬರ್ಬೋದು. ಅದು ಹೊರತುಪಡಿಸಿದ್ರು ಕೂಡ ಈಗಾಗಲೇ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಪ್ರತಿ ತಿಂಗಳ ಮೇಗಾ ಕ್ಯಾಂಪ್ ಮಾಡಿಕೆಸಿಂದ ಸೀನಿಯರ್ ಸಿಟಿಜನ್ ಹಿರಿಯ ನಾಗರಿಕರಿಗೆ ಪ್ರತಿಯೊಬ್ಬರಿಗೂ ಕೂಡ ಅವರು ಕಣ್ಣಿನ ಉಚಿತವಾದಂಥ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ದಾರೆ. ಆದರೆ ಇದು ಒಂದು ನಮ್ಮ ಇಲಾಖೆ ಡಿಪಾರ್ಟ್ಮೆಂಟಲ್ಲಿ ಒಂದು ಕೊಲಾಬ್ರೇಷನ್ ಮಾಡಿಕೊಂಡು ಎಲ್ಲರನ್ನ ಎಟ್ ಎ ಟೈಮ್ಗೆ ಜನರಿಗೆ ಅವೇರ್ನೆಸ್ ಕೊಟ್ಟು ಕರೆ ತರ್ತಕ್ಕಂಥ ಕೆಲಸ ಮಾಡ್ಬೇಕನ್ನೋ ದೃಷ್ಟಿಯಿಂದಲೇ ಇವತ್ತು ನಾವು ಇದಕ್ಕೂ ನಾವು ಜಾಯಿಂಟ್ ಕೊಲಾಬ್ರೇಷನಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಡಾಕ್ಟರ್ಗಳಿಗೆ ನಾನು ಇಲಾಖೆ ಪರವಾಗಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಇವತ್ತು ಇಲ್ಲಿ ನೂರಾರು ಜನ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ನಾವು ಬೇರೆ ಬೇರೆ ತಾಲೂಕಿನಲ್ಲಿ ಈಗಾಗಲೇ 150, 120, 80 ಜನರಿಗೆ ನಾವು ತಪಾಸಣೆ ಮಾಡಿಸಿದ್ದೀವಿ. ಯಾರ್ಯಾರಿಗೆ ಏನು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ, ಬಟ್ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೆ ಇವತ್ತು ನಮ್ಮ ಹುಣಸಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಹಿರಿಯ ನಾಗರಿಕರು ಇದನ್ನು ಅಳವಡಿಸ್ಕೋಬೇಕು ಮತ್ತು ಇದನ್ನು ಉಪಯೋಗ ಮಾಡ್ಕೋಬೇಕಂತ ಇವತ್ತು ನೆಕ್ಸ್ಟ್ ಫರ್ದರ್ ಒಂದು ಮೊನ್ನೆ ನಮ್ಮ ವೈದ್ಯರು ಕೂಡ ಒಂದು ಎರಡು ಅವರು ಕೂಡ ಒಂದು ಸಲಹೆಗಳು ನೀಡ್ತಾರೆ. ಜೊತೆಯಲ್ಲಿ ನೆಕ್ಸ್ಟ್ ನಿಮ್ಗೆ ಟೆಸ್ಟಿಂಗ್ ನಡೆಯುತ್ತೆ. ಯಾರ್ಯಾರು OPD ನಿಮ್ಗೆ ಇದ್ದವರಿಗೆ ಚೀಟಿ ಮಾಡಿಸ್ಕೊಡ್ ಕೊಡ್ತಾರೆ. ಕೊಟ್ಟ ನಂತರ ಟೆಸ್ಟಿಂಗ್ ಮಾಡಿದ್ಮ್ಯಾಗ ಮುಂದಿನ ರೆಕಮೆಂಡಕ್ಕೆ ಏನೇನು ಮಾಡ್ತಾರೆ ಅದು ಫಾಲೋ ಅಪ್ ಮಾಡ್ತೀವಿ. ಮತ್ತು ನಿಮ್ಮ ಲಿಸ್ಟ್ ಕೂಡ ನಮ್ಮ ಹತ್ರ ಇರುತ್ತೆ. ನಿಮ್ಮ ಹೆಸರು, ನಿಮ್ಮ ಡಾಟಾ, ನಿಮ್ಮ ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೊಡಬೇಕು. ನಿಮಗೆ ಫರ್ದರ್ ಟ್ರೀಟ್ಮೆಂಟಿಗೆ ಏನಾದ್ರು ಇದ್ದರೆ ನಮ್ಮ ಇಲಾಖೆಯಿಂದ ನಾವು ಮತ್ತೆ ಕೋರ್ಡಿನೇಷನ್ ಮಾಡ್ಕೊಂಡು ಮುಂದಿನ ಶಸ್ತ್ರಚಿಕಿತ್ಸೆಗೆ ರೆಡಿ ತಯಾರು ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಇವತ್ತು ನಾಲ್ಕನೇ ಕಾರ್ಯಕ್ರಮ ಇದು. ಜಿಲ್ಲೆಯಲ್ಲಿ ಫಸ್ಟ್ ನಮಗೆ ಶಾಪುರು, ವಡಿಗೇರಿ, ಸುರಪುರ ಮತ್ತು ಹುಣಸಿಗಾಯಿತು. Next Yadgir, Gurmitkal, then Kembhavi last ಒಂದು ಪ್ರೋಗ್ರಾಮ್. ಸೊ ಈ ಒಂದು ಕಾರ್ಯಕ್ರಮ ನಡೀತಾ ಭಾಳ ಅಚ್ಚುಕಟ್ಟಾಗಿ ಸರ್ ಜಿಲ್ಲೆಯಲ್ಲಿ ನನಗನ್ಸುತ್ತೆ ಮೋರ್ ದ್ಯಾನ್ ಒಂದು 800 ಜನರು ನಮಗೆ ತಪಾಸಣೆಗೆ ಒಳಗಾಗಿದ್ದಾರೆ, ಒಳಗಾಗ್ತಾರೆ, ಇನ್ನೂ ಹೆಚ್ಚಿಗೆ ಆಗ್ತಾರೆ. ಸೊ ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ಭಾಳ ಒಂದು ಅದ್ಭುತವಾದ ಕಾರ್ಯಕ್ರಮ. ಅದಕ್ಕೆ ಮಾನ್ಯ ಮಾಧ್ಯಮದವರಿಗೂ ಕೂಡ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬಟ್ ಅವರು ಒಂದು ಪೇಪರ್ ಮುಖಾಂತರ ಇದು ಒಂದು ಆಗಲಿ, ಯಾಕಂದರೆ ಇಲ್ಲಿ ಬಳಸ್ಕೊಂಡ್ರೆ ಮತ್ತೆ ಬೇರೆ ಜನರಿಗೂ ಕೂಡ ಈ ಪೇಪರ್ ಪ್ರಕಟಣೆ ಆದರೆ ನಮ್ಮ ಬೇರೆ ತಾಲೂಕಲ್ಲಿ ಮತ್ತೆ ಜನರು ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಮಾಧ್ಯಮದವರ ಪಾತ್ರ ಭಾಳ ಇಂಪಾರ್ಟೆಂಟ್ ನಮಗೆ. ಯಾಕಂದ್ರೆ ನಾವು ಎಷ್ಟೇ ಜನ ಡೋರ್ ಟು ಡೋರ್ ಹೋಗಿ VRWಗಳು ಹೇಳಿದ್ರು ಕೂಡ ಒಂದು ಪೇಪರ್ದಲ್ಲಿ ಬಂದ್ಬಿಟ್ರೆ ಇಡೀ ಜಿಲ್ಲೆಯಲ್ಲಿ ಎಲ್ಲರಿಗೆ ಒಂದೇ ಸಲ ಒಂದು ಸೆಕೆಂಡಲ್ಲಿ ನಮಗೆ ತಲುಪುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಪೇಪರ್ ಕಟಿಂಗ್ ಭಾಳ ಇಂಪಾರ್ಟೆಂಟ್. ಪೇಪರ್ನಲ್ಲಿ ಪಬ್ಲಿಷ್ ಆದ್ರೇ ಜನರಿಗೆ ಮೆಸೇಜ್ ಹೋಗುತ್ತೆ ಬೇಗ. ಸೊ ಆ ದೃಷ್ಟಿಯಿಂದ ಅವರಿಗೆ ಕೂಡ ನಾನು ಒಂದು ಕಾರ್ಯಕ್ರಮಕ್ಕೆ ಬಂದು ಅವರು ಜಾಯ್ನ್ ಆಗಿದ್ದಾರೆ, ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ ಅಂತ ಹೇಳ್ತಾ, ಮತ್ತು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಳ ಕೋಆರ್ಡಿನೇಷನ್, ಭಾಳ ಪೀಸ್ಫುಲ್ ಆಗಿ, ಭಾಳ ಎಲ್ಲರಿಗೆ, ಯಾರಿಗೆ ನಿಮಗೆ ಬಿಡೋದಿಲ್ಲ. ನಿಮಗೆ ನಾ 3:30 4.